ಎಲ್ಲರಿಗೂ ನಮಸ್ಕಾರ. SBK KANNADA YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುಂದೆ ಬರ್ತಾ ಇರತಕ್ಕಂತಹ ಪೊಲೀಸ್ ಪೇದೆ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ 30 ಪ್ರಶ್ನೆಗಳ ಸರಣಿಯ 14ನೇ ಭಾಗವನ್ನು ನೋಡ್ತಿದ್ದೀವಿ. ಈ ಸೀರೀಸ್ನ 14ನೇ ಭಾಗ. ಉಳಿದಂಥ 13 ಭಾಗಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ನಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಪರೇಟ್ ಪ್ಲೇಲಿಸ್ಟ್ ಇದೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಅಥವಾ ಈ ವಿಡಿಯೋದ ಮೇಲೆ I button ಇದೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಈ ಒಂದು ವಿಡಿಯೋವನ್ನು ನೋಡ್ಬೋದು. ನಿಮ್ಮ ಎಡಭಾಗದ ಮೇಲೆ ನಿಮ್ಮ ವಿಡಿಯೋ ಏನು ನೋಡ್ತಿದ್ರೆ ಅದರ ಮೇಲ್ಗಡೆ I button ಕಾಣ್ತಾ ಇದೆ, ಐ ಅಂತ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಈ ಒಂದು ವಿಡಿಯೋ ಅಂದರೆ ಪ್ಲೇಲಿಸ್ಟ್ ಸಿಗುತ್ತೆ. ಅಲ್ಲಿ ನೀವು ಉಳಿದಂಥ ಎಲ್ಲ ಪಾರ್ಟ್ಗಳನ್ನು ನೋಡ್ಬೋದು. ಇನ್ನುಳಿದಂತೆ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಬೇಕು ಅಂದರೆ 100 ಅಂಕಗಳ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು ಅಂದರೆ ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ನೋಡ್ಬೋದು. ಅದರ ಲಿಂಕ್ ಕೂಡ ವಿಡಿಯೋದ ಮೇಲೆ ಐ ಬಟನಲ್ಲಿ ಕೊಟ್ಟಿರ್ತೀನಿ. ಬನ್ನಿ ಇವತ್ತಿನ ಈ ವಿಡಿಯೋವನ್ನು ನಾವು ಶುರು ಮಾಡೋಣ. ಪೊಲೀಸ್ ಪೇದೆ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ 14. ಮೊದಲನೇ ಪ್ರಶ್ನೆ, ಸಂವಿಧಾನದ ಯಾವ ಭಾಗವನ್ನಾದರೂ ತಿದ್ದುಪಡಿ ಮಾಡಲು ಸಂಸತ್ತಿಗೆ ಸಂವಿಧಾನದ 42ನೇ ತಿದ್ದುಪಡಿ ಅಪರಿಮಿತ ಅಧಿಕಾರವನ್ನು ನೀಡಿತ್ತು. ಇದನ್ನು ಅನೂರ್ಜಿತಗೊಳಿಸಿ ಎಂದು ಸುಪ್ರೀಂ ಕೋರ್ಟ್ ಈ ಕೆಳಗಿನ ಯಾವ ಮೊಕದ್ದಮೆಯಲ್ಲಿ ತೀರ್ಪನ್ನು ನೀಡಿತು? ಸಂವಿಧಾನದ ಯಾವ ಒಂದು ಭಾಗವನ್ನಾದರೂ ತಿದ್ದುಪಡಿ ಮಾಡಲು ಸಂಸತ್ತಿಗೆ ಸಂವಿಧಾನದ 42ನೇ ತಿದ್ದುಪಡಿ ಅನ್ಲಿಮಿಟೆಡ್ ಪವರ್ ಅಂತ ಕರಿತೀವಿ, ಅಪರಿಮಿತ ಅಧಿಕಾರವನ್ನು ನೀಡಿತ್ತು ಮೊದಲು. ಇದನ್ನ ಅನೂರ್ಜಿತಗೊಳಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಈ ಕೆಳಗಿನ ಯಾವ ಮೊಕದ್ದಮೆಯಲ್ಲಿ ತೀರ್ಪನ್ನು ನೀಡಿತ್ತು? ಸೊ ಆಯ್ಕೆಗಳು ನಿಮ್ಗೆ ಈ ರೀತಿ ಇದೆ. ಸರಿಯಾದಂಥ ಆಯ್ಕೆ ಮಿನರ್ವಾ ಮಿಲ್ಸ್ ಮೊಕದ್ದಮೆ, ಆಯ್ಕೆ 4. ರಾಷ್ಟ್ರಪತಿ ಚುನಾವಣೆಗೆ ಅವಕಾಶ ಕಲ್ಪಿಸುವ ಸಂವಿಧಾನದ ವಿಧಿ ಯಾವುದು? ಸರಿಯಾದಂಥ ಉತ್ತರ ಆಯ್ಕೆ 3, 54ನೇ ವಿಧಿ. ಭಾರತದಲ್ಲಿ ಅತಿ ಕಡಿಮೆ ಅವಧಿಗೆ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದಂಥವರು? ಸರಿಯಾದ ಉತ್ತರ ಜಾಕೀರ್ ಹುಸೇನ್ ಅವರು. ರಾಜ್ಯಗಳ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆ ಆ ರಾಜ್ಯದ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಎಷ್ಟು ಇರಬೇಕು? ಸರಿಯಾದಂಥ ಉತ್ತರ 1/3. ನಮ್ಮ karnataka ವಿಧಾನಸಭೆಯಲ್ಲಿ 225 ಅಂದರೆ 224 + 1, ಒಬ್ಬರು ಆಂಗ್ಲೋ ಇಂಡಿಯನ್, ಒಟ್ಟು 225 ವಿಧಾನಸಭಾ ಸ್ಥಾನಗಳಿರ್ತವೆ. ಅದರಲ್ಲಿ 224ನ್ನ ನಾವು ಎಲೆಕ್ಟ್ ಮಾಡ್ತೀವಿ ಎಲೆಕ್ಷನ್ ಮೂಲಕ. ಒಂದನ್ನು ಆಂಗ್ಲೋ ಇಂಡಿಯನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಈ ಒಂದು ಭಾಗದ ಮೂರನೇ ಒಂದು ಭಾಗ ಅಂದರೆ 75 ಜನ ವಿಧಾನ ಪರಿಷತ್ತಿನಲ್ಲಿ ಸದಸ್ಯರು ಆಗಿರ್ಬೋದು. ಮ್ಯಾಕ್ಸಿಮಮ್ ಅಂದರೆ 75, ಅದಕ್ಕಿಂತ ಹೆಚ್ಚು ಆಗೋಕ್ಕಾಗಲ್ಲ.
ಇದು ಪ್ರತಿಯೊಂದು ರಾಜ್ಯಕ್ಕೂ ಬೇರೆ ಬೇರೆ ಆಗುತ್ತೆ. ಯಾವ ರಾಜ್ಯಗಳಲ್ಲಿ ಎಷ್ಟು ವಿಧಾನಸಭೆಯ ಸದಸ್ಯರ ಸಂಖ್ಯೆ ಇದೆಯೋ ಅದರ ಮೂರನೇ ಒಂದು ಭಾಗದಷ್ಟು ವಿಧಾನ ಪರಿಷತ್ಗೆ ಅವಕಾಶ ಇರುತ್ತೆ. ಎಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡು ಅಂಗಗಳು ಇವೆಯೋ ಆ ರಾಜ್ಯಗಳಲ್ಲಿ ಮಾತ್ರ. ಭಾರತದಲ್ಲಿರುವ ಪ್ರಾದೇಶಿಕ ಬ್ಯಾಂಕ್ಗಳ ಸಂಖ್ಯೆ ಎಷ್ಟು? 182. ಈ ಕೆಳಗಿನವುಗಳಲ್ಲಿ ರಾಜ್ಯ ಸರ್ಕಾರ ವಿಧಿಸುವ ತೆರಿಗೆ ಯಾವುದು? ಸರಿಯಾದಂತಹ ಉತ್ತರ ಭೂಕಂದಾಯ ತೆರಿಗೆ. ಅಮೆರಿಕದ ಪ್ರತಿಷ್ಠಿತ ಷೇರು ವಿನಿಮಯ ನಾಸ್ಡಾಕ್ನಲ್ಲಿ ನೋಂದಾಯಿಸಿಕೊಂಡಂತಹ ಮೊದಲ ಭಾರತೀಯ ಕಂಪನಿ ಇನ್ಫೋಸಿಸ್. ಈ ಕೆಳಗಿನವುಗಳಲ್ಲಿ ಬಡತನ ರೇಖೆಯನ್ನು ನಿರ್ಧರಿಸಲು ನೇಮಕವಾಗಿದ್ದ ಸಮಿತಿ ಯಾವುದು? ಸರಿಯಾದಂಥ ಉತ್ತರ ಲಡಕ್ವಾಲಾ ಸಮಿತಿ. ಸಬ್ಸಿಡಿ ಎಂದರೇನು? ನಾಲ್ಕು ಆಯ್ಕೆಗಳು ನಿಮ್ಮ ಮುಂದೆ ಇದೆ. ಸಬ್ಸಿಡಿ ಎಂದರೆ ಯಾವುದನ್ನು ಕರೀತಾರೆ? ಸರಿಯಾದಂಥ ಉತ್ತರ ನಿಶ್ಚಿತ ಕಾರ್ಯ ಮತ್ತು ಉತ್ಪಾದನೆ ಪ್ರಕ್ರಿಯೆಯನ್ನು ಪ್ರೋತ್ಸಾಹಿಸಲು ನೀಡುವಂತಹ ಒಂದು ಸಹಾಯಧನವನ್ನ ಸಬ್ಸಿಡಿ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಕೃಷಿ ಉತ್ಪನ್ನಗಳಿಗೆ ಸರ್ಕಾರ ಘೋಷಿಸುವ ಕನಿಷ್ಠ ಬೆಂಬಲ ಬೆಲೆಯು ಮಾರುಕಟ್ಟೆ ಬೆಲೆಗಿಂತ ಹೆಚ್ಚಾಗಿರುತ್ತದೆ. ಆಯ್ಕೆ 1. ಯಾವಾಗಲೂ ಕೂಡ ಕೃಷಿ ಉತ್ಪನ್ನಗಳಿಗೆ ಸರ್ಕಾರ ಘೋಷಿಸುವಂತಹ ಕನಿಷ್ಠ ಬೆಲೆ ಮಾರುಕಟ್ಟೆ ಬೆಲೆಗಿಂತ ಹೆಚ್ಚಾಗಿರುತ್ತೆ. ಸ್ವಾತಂತ್ರ್ಯ ನಂತರ ಭಾರತ ರೂಪಿಸಿದ ಆರ್ಥಿಕ ವ್ಯವಸ್ಥೆ ಹೆಚ್ಚು ಹೋಲುವುದು ಯಾವುದನ್ನ? ಸರಿಯಾದಂತಹ ಉತ್ತರ ಮಿಶ್ರ ಆರ್ಥಿಕ ವ್ಯವಸ್ಥೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕವು ಕೆಳಗಿನ ಯಾವುದನ್ನು ಒಳಗೊಂಡಿದೆ? ಅದರಲ್ಲಿ ದೀರ್ಘ ಜೀವಿತ ಅವಧಿ ಇದೆ, ಸಾಕ್ಷರತೆನೂ ಇದೆ, ಆದಾಯ ಮಟ್ಟನೂ ಇದೆ. ಮೂರು ಇರೋದ್ರಿಂದ ಆಯ್ಕೆ 4 ಮೇಲಿನ ಎಲ್ಲವೂ. ಗುಂಡು ನಿರೋಧಕ ಗಾಜನ್ನು ತಯಾರಿಸಲು ಬಳಸಲಾಗುವಂತಹ ಪಾಲಿಮರ್ ಯಾವುದು? ಸರಿಯಾದಂತಹ ಉತ್ತರ ಪಾಲಿಕಾರ್ಬೋನೇಟ್. ವಿದ್ಯುತ್ ಫ್ಯೂಸ್ನ ತಂತಿಯನ್ನು ತಯಾರಿಸಲು ಬಳಸಲಾಗುವಂತಹ ಮಿಶ್ರಲೋಹಗಳು ಸೀಸ ಮತ್ತು ತಾವರ. ವೈದ್ಯರು ರೋಗಿಯ ಹೊಟ್ಟೆಯನ್ನು ಪರೀಕ್ಷಿಸಲು ಬಳಸುವ ಎಂಡೋಸ್ಕೋಪ್ ಯಾವ ತತ್ವದ ಆಧಾರದ ಮೇಲೆ ಕೆಲಸವನ್ನು ಮಾಡುತ್ತದೆ? ಸರಿಯಾದ ಉತ್ತರ ಸಂಪೂರ್ಣ ಆಂತರಿಕ ಪ್ರತಿಫಲನ. ಕ್ಯಾಮೆರಾದಲ್ಲಿ ಮೂಡುವ ಪ್ರತಿಬಿಂಬದ ರೀತಿ ಯಾವುದು? ಸರಿಯಾದ ಉತ್ತರ ಸತ್ಯ ಮತ್ತು ತಲೆಕೆಳಗು.
ಸೂರ್ಯನ ಬೆಳಕಿನ ವರ್ಣಪಟಲದಲ್ಲಿರುವ 7 ಬಣ್ಣಗಳಲ್ಲಿ ಅತಿ ಕಡಿಮೆ ತರಂಗಾಂತರವನ್ನು ಹೊಂದಿರತಕ್ಕಂತಹ ಬಣ್ಣ ಯಾವುದು? ಉತ್ತರ ನೇರಳೆ ಬಣ್ಣ. ಗಾಜಿನ ಕಡ್ಡಿಯೊಂದನ್ನು ಪಾರದರ್ಶಕ ದ್ರವದಲ್ಲಿ ಮುಳುಗಿಸಿದಾಗ ಅದು ಅದೃಶ್ಯವಾದರೆ ಅದಕ್ಕೆ ಕಾರಣವೇನು? ಸರಿಯಾದ ಉತ್ತರ ಗಾಜಿನ ಕಡ್ಡಿ ಮತ್ತು ದ್ರವದ ವಕ್ರೀಭವನ ಸೂಚ್ಯಾಂಕ ಒಂದೇ ಆಗಿರುವುದು. ಎರಡು ಒಂದೇ ಸೂಚ್ಯಾಂಕವನ್ನು ಹೊಂದಿದಂಥ ಸಂದರ್ಭದಲ್ಲಿ ಅದು ಅದೃಶ್ಯವಾಗದಂತೆ ನಮಗೆ ಗೋಚರ ಆಗುತ್ತೆ. ಸಾಂಕ್ಷೇಪ ಸಿದ್ಧಾಂತ, ಥಿಯರಿ ಆಫ್ ರಿಲೇಟಿವಿಟಿಯನ್ನು ಪ್ರತಿಪಾದಿಸಿದಂಥವರು ಯಾರು? ಸರಿಯಾದ ಉತ್ತರ ಆಲ್ಬರ್ಟ್ ಐನ್ಸ್ಟೈನ್. ಕೆಳಗಿನವುಗಳಲ್ಲಿ ಯಾವುದು ಇಂಗಾಲದ ಬಹುರೂಪಿ ಅಲ್ಲ? ಮೊದಲನೇದು ಕ್ಯಾಡ್ಮಿಯಂ. ಗ್ರಾಫೈಟ್, ಇದ್ದಿಲು ಮತ್ತು ವಜ್ರ ಮೂರು ಕೂಡ ಆಗುತ್ತೆ, ಕ್ಯಾಡ್ಮಿಯಂ ಆಗೋದಿಲ್ಲ. ಪ್ರಯೋಗಾಲಯದಲ್ಲಿ ಶರೀರದ ಅಂಗಾಂಗಗಳ ನಮೂನೆಗಳನ್ನು ರಕ್ಷಿಸಲು ಬಳಸುವಂತಹ ರಾಸಾಯನಿಕ? ಆಯ್ಕೆ 2 ಫಾರ್ಮಾಲ್ಡಿಹೈಡ್. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ತಾರೆ, ಇಂಪಾರ್ಟೆಂಟ್ ಪ್ರಶ್ನೆ ಇದು. ಹೂಗಳ ಬಣ್ಣಕ್ಕೆ ಕಾರಣವಾಗಿರುವ ಅಂಶ ಯಾವುದು? ಸರಿಯಾದಂಥ ಉತ್ತರ ಎಂಥೋಸೈನಿನ್. ಈ ಕೆಳಗಿನವುಗಳಲ್ಲಿ ನೀರಿನಲ್ಲಿ ಕರಗುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ. ಪ್ರಜ್ಞಾಪೂರ್ವಕ ಕ್ರಿಯೆಯನ್ನು ನಿಯಂತ್ರಿಸುವ ಮನುಷ್ಯನ ಮೆದುಳಿನ ಭಾಗ ಯಾವುದು? ಸರಿಯಾದ ಉತ್ತರ ಸೆರೆಬ್ರಮ್, ಆಯ್ಕೆ 3. ಮುಂದಿನ ಪ್ರಶ್ನೆ ಒಂದು ಕೋಡಿಂಗ್ ಮತ್ತು ಡಿಕೋಡಿಂಗ್ ಸಂಬಂಧಪಟ್ಟ ಹಾಗೆ ಪ್ರಶ್ನೆ. ಈ ರೀತಿ 3 ಸ್ಟೇಟ್ಮೆಂಟ್ಸ್ ಇದೆ. ಇದರಲ್ಲಿ ಪಿಮ್ ಕಿಮ್ ಅಂತ ಇದೆ, KAM ಇಲ್ಲಿದೆ ಕಿಮ್. ಇದು ಯಾವ ರೀತಿ ಕೋಡ್ ಆಗಿದೆ ಅಂತ ನಾವು ಕಂಡುಹಿಡಿಯಬೇಕು. ಡ್ಯಾನ್ಸಿಂಗ, is, Geetha, lotus, ಇವು ನಾಲ್ಕರಲ್ಲಿ ಯಾವುದಾಗುತ್ತೆ ಅಂತ ನಾವು ಕಂಡುಹಿಡಿಬೇಕು. ಈಗ ನಾನು ಮೊದಲೇ ಮಾಡಿ ತೋರಿಸಿದೆ, ಈಕ್ವೇಷನ್ 1 2 3 ಅಂತ ತಗೊಳ್ಳಿ. ಎಲ್ಲಿ ನಾವು ಕಂಡುಹಿಡಬೇಕಿರುತ್ತೋ ಅದು ಈಕ್ವೇಷನ್ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈಕ್ವೇಷನ್ ಇಂಪಾರ್ಟೆಂಟು. ಸೊ ಇಲ್ಲಿ 1 and 2 ಈಕ್ವೇಷನ್ಸನ್ನು ಕಂಪೇರ್ ಮಾಡಿದ್ರೆ ನಮಗೆ ಪೆನ್ ಅನ್ನೋ ಟರ್ಮ್ಸ್ ಕ್ಯಾನ್ಸಲ್ ಆಗುತ್ತೆ ಎರಡರಲ್ಲೂ. ಈ ಕಡೆ ಡ್ಯಾನ್ಸಿಂಗ್ ಅನ್ನೋ ಟರ್ಮ್ಸ್ ಕ್ಯಾನ್ಸಲ್ ಆಗುತ್ತೆ. ಸೊ ಇಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ರಿಮ್, ಕಿಮ್ ಮತ್ತು ಗೀತಾ ಇಸ್ ಅಂತ. ನೆಕ್ಸ್ಟ್ ಏನು ಮಾಡಬೇಕು, ಈ ಉಳ್ಕೊಂಡಿರೋದ್ರ ಜೊತೆ ಮೂರನೇ ಈಕ್ವೇಷನ್ನ ಕಂಪೇರ್ ಮಾಡಬೇಕು. ಕಂಪೇರ್ ಮಾಡಿದಾಗ ನಮಗೆ is is cancel ಆಗುತ್ತೆ ಮತ್ತು ರಿಮ್ ರಿಮ್ ಕ್ಯಾನ್ಸಲ್ ಆಗುತ್ತೆ. ಉಳ್ಕೊಂಡಿದ್ದು ಕಿಮ್ ಮತ್ತು ಗೀತಾ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ 3 ಗೀತಾ. ಈ ರೀತಿಯಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉತ್ತರವನ್ನು ಕೊಡ್ಬೋದು ವಿತೌಟ್ ರೈಟಿಂಗ್.
ಉದಾಹರಣೆಗೆ ಈಗ ಫನ್ ಅಂತ ಕೇಳಿದ್ರು ಅನ್ನಿ, ಆವಾಗ ಈ ಕ್ವೆಶನ್ನ ಕಂಪೇರ್ ಮಾಡಬೇಕು. ನಂತರ ಇಲ್ಲಿ ಏನು ಉಳ್ಕೊಳ್ಳುತ್ತೆ ಅದ್ರ ಜೊತೆ ಮೂರನೇ ಕ್ವೆಶನ್ನ ಕಂಪೇರ್ ಮಾಡಬೇಕು. ಇದೇ ಪ್ರೋಸೆಸ್ಸನ್ನು ಯಾವುದೇ ಪ್ರಾಬ್ಲಮ್ ಕೊಟ್ಟರು ನೀವು ಫಾಲೋ ಮಾಡ್ಬೋದು. ಆ್ಯಂಟೋನಿ ಎಂಬುದು CPB QPA ಎಂದು ಬರೆದರೆ ಅದೇ ಸಂಕೇತವನ್ನು ಫ್ರಾನ್ಸಿಸ್ನಲ್ಲಿ ಹೇಗೆ ಬರೆಯಬಹುದು? ಮೊದಲನೇದಾಗಿ ಕೋಡಿಂಗನ್ನು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ABC ಒಂದು ಆಲ್ಫಾಬೆಟ್ ಬಿಟ್ಟಿದೆ, NOP TUV OPQ NOP YZA ಒಂದೊಂದು ಆಲ್ಫಾಬೆಟ್ ಬಿಟ್ಟಿದೆ. ಸೊ ಡೆಫಿನೆಟ್ಲಿ ಇಲ್ಲಿ ಬರಿಬೇಕಾದ್ರೆ ನಿಮಗೆ ಸುಲಭ ಆಗ್ಬೋದು. F ಆದಮೇಲೆ G, G ಆದಮೇಲೆ H, R ಆದಮೇಲೆ S, S ಆದಮೇಲೆ T, A ಆದಮೇಲೆ B, B ಆದಮೇಲೆ C, N ಆದಮೇಲೆ O, O ಆದಮೇಲೆ P, C ಆದಮೇಲೆ D, D ಆದಮೇಲೆ E, I ಆದಮೇಲೆ J, J ಆದಮೇಲೆ K, S ಆದಮೇಲೆ T, T ಆದಮೇಲೆ U. ನೀವು ಇಲ್ಲಿ ನೋಡ್ಬೋದು ಆಪ್ಷನ್ 3 ಕರೆಕ್ಟ್ ಆಗಿದೆ, HTCPEKU. So ಈ ಪ್ರಶ್ನೆಗೆ ಆಪ್ಷನ್ 3 ಸರಿಯಾದಂಥ ಉತ್ತರ. ರಾಜೇಶನು ತನ್ನ ಮನೆಯಿಂದ 10 ಕಿಲೋಮೀಟರ್ಗಳಷ್ಟು ನಡೆದನು. ತನ್ನ ಮನೆಯಿಂದ ಪಶ್ಚಿಮಕ್ಕೆ 10 ಕಿಲೋಮೀಟರ್ಗಳಷ್ಟು ನಡೆದನು. ಪುನಃ 5 ಮೀಟರ್ ನಡೆದು ನಂತರ ಎಡಕ್ಕೆ ತಿರುಗಿ 10 ಮೀಟರ್ ನಡೆದನು. ಪುನಃ ಎಡಕ್ಕೆ ತಿರುಗಿ 10 ಮೀಟರ್ ನಡೆದು ಎಡಕ್ಕೆ ತಿರುಗಿದನು. ಹಾಗಾದರೆ ಆರಂಭದ ಬಿಂದುವಿನಿಂದ ಅವನು ಯಾವ ದಿಕ್ಕಿನಲ್ಲಿದ್ದಾನೆ? ಪೂರ್ವ, ಉತ್ತರ, ಆಗ್ನೇಯ, ನೈಋತ್ಯ. ಸಿಂಪಲ್ ಆಗಿ ಬರ್ಕೊಳ್ಳೋ ಪ್ರಯತ್ನ ಮಾಡೋಣ. ರಾಜೇಶ್ ಏನು ಮಾಡ್ತಾನೆ, ಇಲ್ಲಿ ಈ ಪಾಯಿಂಟ್ ಸ್ಟಾರ್ಟ್ ಮಾಡ್ತಾನೆ ಅನ್ಕೊಳ್ಳೋಣ. ಪಶ್ಚಿಮಕ್ಕೆ 10 ಮೀಟರ್ ನಡೀತಾನೆ. ಸೊ ಇದು 10 ಮೀಟರ್ಸ್ ಅಂತ ನಾನು ಅನ್ಕೋತೀನಿ, ಒಂದು ಎಕ್ಸಾಂಪಲ್. 10 ಮೀಟರ್ಗಳಷ್ಟು ನಡೆದನು, ಪುನಃ 5 ಮೀಟರ್ ನಡೆದನು, ಮತ್ತೆ ಇಲ್ಲಿಂದ ಮತ್ತೆ 5 ಮೀಟರ್ ನಡೀತಾನೆ. ಮೀಟರ್ ನಡೆದ ನಂತರ ಎಡಕ್ಕೆ ತಿರುಗಿ ಇಲ್ಲಿಂದ ಎಡಕ್ಕೆ ತಿರುಗ್ತಾನೆ, 10 ಮೀಟರ್ ಹೋಗ್ತಾನೆ. 10 ಮೀಟರ್ ನಡೆದನು, ನಂತರ ಪುನಃ ಎಡಕ್ಕೆ ತಿರುಗ್ತಾನೆ. ನೋಡಿ, ಈ ರೀತಿ ಬಂದರೆ ಇದು ಲೆಫ್ಟ್, ಇದು ರೈಟ್ ಆಗುತ್ತೆ. ಮತ್ತೆ ಅವನು ಎಡಕ್ಕೆ ತಿರುಗ್ತಾನೆ, 10 ಮೀಟರ್ ನಡೀತಾನೆ. 10 ಮೀಟರ್ ನಡೆದು ಎಡಕ್ಕೆ ತಿರುಗಿದನು. ಸೊ ಈ ರೀತಿ ಬಂತು ಅಂದರೆ ಇದು ಲೆಫ್ಟ್, ಇದು ರೈಟು. ಈಗ ಎಡಕ್ಕೆ ತಿರುಗ್ತಾನೆ, ಇಲ್ಲಿ ಈ ಒಂದು ಆ್ಯಂಗಲ್ ನಿಂತಿದ್ದಾನೆ. ಈಗ ಅವನು ಯಾವ ಕಡೆ ಇದ್ದಾನೆ ಅಂತ ಆರಂಭದ ಬಿಂದುವಿನಿಂದ, ಅವ್ರ ಕ್ವಶನ್ ಏನು ಕೇಳಿದ್ದಾರೆ, ಈಗ ಅವನು ಆರಂಭದ ಬಿಂದುವಿನಿಂದ ಯಾವ ದಿಕ್ಕಿನಲ್ಲಿದ್ದಾನೆ?
ಸೊ ಇದು ಆರಂಭದ ಬಿಂದು, ಈಗ ಅವನಿರ್ತಕ್ಕಂಥದ್ದು ಇಲ್ಲಿ. ಈ ಡೈರೆಕ್ಷನ್ ಯಾವುದು ಅಂತ, ಇಲ್ಲಿಂದ ಈ ಡೈರೆಕ್ಷನ್ ಯಾವುದು? ಸೊ ನಮಗೆ ಗೊತ್ತಿರೋ ಹಾಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅವನು ಫಸ್ಟ್ ಪಶ್ಚಿಮಕ್ಕೆ ಹೋಗಿದ್ದಾನೆ, ಆಮೇಲೆ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ನಾವಿಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಇದನ್ನ ಇಲ್ಲಿ ಬರುತ್ತೆ ಅಂತ ಅನ್ಕೊಂಡ್ರೆ ಡೆಫಿನೆಟ್ಲಿ ಅವನು ಈಗಿರತಕ್ಕಂಥ ದಿಕ್ಕು ನೈಋತ್ಯ ದಿಕ್ಕು. ಆಯ್ಕೆ 4 ನೈಋತ್ಯ. ಇದನ್ನೇ ನೀವು ಜಸ್ಟ್ ಈ ಥರ ಡಿವೈಡ್ ಮಾಡ್ಕೊಳ್ಳಿ, ಉತ್ತರ ನಿಮ್ಗೆ ಗೊತ್ತಾಗುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಅಂತ ಹೇಳ್ಕೊಂಡ್ರೆ 8 ದಿಕ್ಕುಗಳು ಅನ್ಕೊಂಡ್ರೆ ಈಗ ಅವನು ನೈಋತ್ಯ ದಿಕ್ಕಿನಲ್ಲಿದ್ದಾನೆ. ಒಬ್ಬ ವ್ಯಕ್ತಿಯು ತನ್ನ ಗೆಳೆಯನಿಗೆ ಒಂದು ಛಾಯಾಚಿತ್ರವನ್ನು ತೋರಿಸುತ್ತಾ, ನನಗೆ ಸಹೋದರ ಸಹೋದರಿ ಇಲ್ಲ, ಆದರೆ ಈ ಮನುಷ್ಯನ ತಂದೆ ನನ್ನ ತಂದೆಯ ಮಗ ಎಂದನು. ಹಾಗಾದರೆ ಆಯಾ ಛಾಯಾಚಿತ್ರದಲ್ಲಿ ಇದ್ದಿದ್ದು ಯಾರು? ಒಬ್ಬ ವ್ಯಕ್ತಿ ತನ್ನ ಗೆಳೆಯನ್ಗೆ ಹೇಳ್ತಾನೆ ಒಂದು ಫೋಟೋವನ್ನು ಇಟ್ಕೊಂಡು, ನನಗೆ ಸಹೋದರನೂ ಇಲ್ಲ ಸಹೋದರಿಯೂ ಇಲ್ಲ, ಆದರೆ ಈ ಮನುಷ್ಯನ ತಂದೆ, ಅಂದರೆ ಆ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿ ಅವರ ತಂದೆ ನನ್ನ ತಂದೆಯ ಮಗ ಅಂತ ಹೇಳಿದ್ರೆ ಅವನ ಚಿತ್ರವನ್ನೇ ಅವನು ಅವನ ಸ್ನೇಹಿತನಿಗೆ ತೋರಿಸ್ತಾ ಇದ್ದಾನೆ. ಮುಂದಿನ ಪ್ರಶ್ನೆ, ಪ್ರಶ್ನಾರ್ಥಕ ಚಿಹ್ನೆ ಇರುವಲ್ಲಿ ಬರಬೇಕಾದಂತಹ ಸಂಖ್ಯೆ ಯಾವುದು? 3:11, 7 ಎಷ್ಟು ಅಂತ ಪ್ರಶ್ನೆ. ಇಲ್ಲೊಂದು ರೀತಿ ಕೋಡಿಂಗ್ ಆಗಿದೆ, ನೀವು ಇಲ್ಲಿ ನೋಡ್ಬೋದು. 3 ಸ್ಕ್ವೇರ್ ಅಂದರೆ 9, 9 + 2 11, ಈ ರೀತಿ ಅಂತ ಕೋಡ್ ಮಾಡಿದ್ದಾರೆ. ಅದೇ ರೀತಿ 7 ಸ್ಕ್ವೇರ್ ಅಂದರೆ 49, 49 + 2 51. ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಹಾಗೆಯೇ ಕೆಳಗಡೆ ಸೀರೀಸ್ ಇದೆ, ಯಾವ ರೀತಿ ಕೋಡ್ ಮಾಡಿದ್ದಾರೆ ಅಂತ ಅದನ್ನು ನೋಡೋಣ. ನೀವು ಇಲ್ಲಿ ನೋಡ್ಬೋದು, 74ರಿಂದ 97 ಇದೆ, 97ರಿಂದ 122, 149, 178, 209. ಮುಂದೆ ಯಾವುದು ಅಂತ ಡಿಫ್ರೆನ್ಸ್ ನೋಡ್ಕೊಬನ್ನಿ. 23, 25, 27, 29, 31. ಡೆಫಿನೆಟ್ಲಿ ಆಬ್ವಿಯಸ್ಲಿ 33 ಇರಬೇಕು. ನೆಕ್ಸ್ಟು 209ಕ್ಕೆ 33 ಕೊಡಿದ್ರೆ 242. ನವೆಂಬರ್ ತಿಂಗಳ 1ನೇ ತಾರೀಕು ಗುರುವಾರವಾದರೆ ಅದೇ ತಿಂಗಳ 31ನೇ ತಾರೀಕು ಯಾವ ವಾರವಾಗಿರ್ತದೆ? ಸೊ ಒಂದೇ ತಿಂಗಳದ್ದು ಕೇಳಿದ್ರೆ ನಾನು ಮೊದಲೇ ಹೇಳ್ದಂಗೆ ವೀಕ್ಲಿ ಡಿವೈಡ್ ಮಾಡಿಬಿಡಿ. ಸೊ 1ನೇ ತಾರೀಕು ಗುರುವಾರ, ಆಮೇಲೆ 8, 15, 22 ಜೊತೆಗೆ 29, ಇಷ್ಟು ಗುರುವಾರ ಆಗಿರ್ತದೆ. 29ನೇ ತಾರೀಕು ಗುರುವಾರ ಆದರೆ 30ನೇ ತಾರೀಕು ಶುಕ್ರವಾರ, 31ನೇ ತಾರೀಕು ಶನಿವಾರ. ಆಯ್ಕೆ 2 ಸರಿಯಾದಂಥ ಉತ್ತರ.
ಕೊನೆ ಪ್ರಶ್ನೆ, ಈ ವಿನಕ್ಷೆಯು ಕೆಳಗಿನ ಯಾವುದರ ನಿಕಟ ಸಂಬಂಧವನ್ನು ಸೂಚಿಸುತ್ತದೆ? ಅಂದ್ರೆ ಒಂದರ ಒಳಗಡೆ ಒಂದಿರ್ತಕ್ಕಂಥದ್ದು. ಕಾಲು, ಓಲೆ, ಕಿವಿ ಸಾಧ್ಯ ಇಲ್ಲ ಇದು. ಸೂರ್ಯ, ಚಂದ್ರ, ನಕ್ಷತ್ರ ಇದು ಕೂಡ ಸಾಧ್ಯ ಇಲ್ಲ. ಹೊಲ, ಗದ್ದೆ, ತೋಟ ಸಾಧ್ಯ ಇಲ್ಲ. ರಿಲೇಟೆಡ್ ಆಗಿರ್ಬೋದು, ಬಟ್ ಒಂದರೊಳಗಡೆ ಒಂದು ಬರೋಕ್ಕೆ ಸಾಧ್ಯ ಇಲ್ಲ. ಮುಖ, ಮೂಗು ಮತ್ತು ಮೂಗುತಿ. ಮುಖ, ಮೂಗು, ಮೂಗುತಿ ಒಂದರೊಳಗಡೆ ಒಂದು ಬರುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು ಆಯ್ಕೆ 1. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ 1. ಸ್ನೇಹಿತರೆ, ಇದಾಗಿತ್ತು ಇಂದಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಮತ್ತೊಂದು ವಿಡಿಯೋವನ್ನು ಮಾಡೋದಕ್ಕೆ ನಿಮಗೆ ಮೋಟಿವೇಶನ್ ಸಿಗುತ್ತೆ. ಜೊತೆಗೆ ನಮ್ಮ ಏಕಲವ್ಯ ಯೂಟ್ಯೂಬ್ ಚಾನಲ್ನ ಹೋಗಿ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆನ ಫಾಲೋ ಮಾಡಿ. ಪ್ರತಿ ಭಾನುವಾರ ನಿಮಗೆ ಒಂದೊಂದು ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆನ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನೀವೇನಾದರೂ ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.